ನಾವು ಪರಿಸರದ ಬಗ್ಗೆ ಕಾಳಜಿ ವಹಿಸಿ ಮಕ್ಕಳಿಗೆ ಮತ್ತೆ ಈಗಿನ ಯುಗದಲ್ಲಿ ಏನಾಗಿದೆ ಅಂದ್ರೆ ಪರಿಸರದ ಅಗತ್ಯ ಆಗಿದೆ. ಯಾಕೆ ಅಗತ್ಯ ಆಗಿದೆ ಅಂದ್ರೆ ಈ ಪರಿಸರ ನೋಡ್ಬೇಕು ನೀವು, ಹವಾಮಾನ ವೈಪರೀತ್ಯ ಏನಾಗಿದೆ ಅಂತೇಳಿ ನೀವೆಲ್ಲ ಈಗ ನೋಡ್ತಾ ಇದ್ದೀರಿ. ಯಾವಾಗಲೂ ಮಳೆ ಬರ್ತದೆ, ಯಾವಾಗಲೂ ಬಿಸಿಲು ಬರ್ತದೆ. ಎಲ್ಲ ಯಾಕೆ ಆಗ್ತದೆ ಅಂದ್ರೆ ನಾವು ಪರಿಸರನ ನಾವು ಹಾಳು ಮಾಡ್ತಾ ಇದ್ದೀವಿ. ಪರಿಸರದ ಕಾಳಜಿ ಇಲ್ಲದಕ್ಕೋಸ್ಕರ ನಾವೀಗ ಎದುರಿಸೋ ಪರಿಸ್ಥಿತಿ, ಗಿಡ ಮರ ನೆಡೋ ಪರಿಸ್ಥಿತಿ ಬಂದಿದ್ದೀವಿ. ಅದು ಈ ಗಿಡ ರಕ್ಷಣೆಗೆ ಮೇಯ್ನು ಮುಖ್ಯವಾಗಿ ಶಿಕ್ಷಣ ಇಲಾಖೆಯನ್ನ ಹೆಚ್ಚು ಮಹತ್ವ ಪಡೆದಿದೆ. ಯಾಕೆ ಪಡೆದಿದೆ ಅಂದ್ರೆ ಮಕ್ಕಳಿಗೆ ಈಗಿಂದಲೇ ಪರಿಸರದ ಬಗ್ಗೆ ಕಾಳಜಿ ವಹಿಸಿ ಒಂದು ಗಿಡ ನೆಟ್ಟಿ ಅದ್ರ ಪೋಷಣೆ ಹೆಂಗ್ ಮಾಡಬೇಕು, ಅದ್ರ ರಕ್ಷಣೆ ಹೆಂಗ್ ಮಾಡಬೇಕು ಅಂತ ಮೇನ್ ಯಾಕೆ ನೋಡ್ಬೇಕು. ಪ್ರತಿ ವರ್ಷ ಅರಣ್ಯ ಇಲಾಖೆ ಗಿಡ ನೆಡ್ತಾನೆ ಇರ್ತಾರೆ, ಮತ್ತು ಪ್ರತಿ ವರ್ಷ ಅದೇ ಬರ್ತದೆ. ಆಗ ನಮ್ಮ ಮಕ್ಕಳಿಗೆ ನೋಡಿದ್ರೆ ಗೊತ್ತಾ, ಮಗು ಇವತ್ತೊಂದು ಗಿಡ ನೆಟ್ಟಿ ಇನ್ನೊಂದು ಇಷ್ಟು ಹತ್ತು ವರ್ಷ ಬಿಟ್ಟು ಬಂದ್ರು ನಾನು ನೆಟ್ಟಿದ ಗಿಡ ಅಂತ ಹೇಳಿ ಒಂದು ಖುಷಿಯಾಗಿ ನೆರಳು ನಿಲ್ಲಬೇಕು. ಅವಾಗ ಅದಕ್ಕೆ ಪರಿಸರಕ್ಕೊಂದು ನಾವು ಮಾಡಿದ್ಕು ಗಿಡ ನೆಟ್ಟಿದ್ಕು ಒಂದು ಸಾರ್ಥಕತೆ ಬರುತ್ತೆ. ಇದನ್ನ ಅಧಿಕಾರಿಗಳು ಹೇಳಿದ ಶಿಕ್ಷಣ ಇಲಾಖೆಯವರು ಅದನ್ನ ಮುತುವರ್ಜಿ ವಹಿಸಿದ್ದಾರೆ. ಸುಮಾರು ಮುನ್ನೂರು ಗಿಡಗಳನ್ನ ಶಾಲೆಗಳಿಗೆ ಕೊಡ್ಬೇಕು. ನಾವು ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಒಂದು ಸಾವಿರ ಗಿಡನ ನೆಡುವುದು ಆ ಕೆಲಸನ ವರ್ಷ ಪ್ರತಿ ವರ್ಷ ಮಾಡ್ತಾ ಇದ್ವಿ. ಗಿಡ ನೆಡೋದು ಒಂದೇ ಅಲ್ಲ, ನೆಕ್ಸ್ಟ್ ಇಯರ್ ಹೋದಾಗ ಆ ಗಿಡ ಎಷ್ಟು ಬೆಳೆದಿದೆ, ಏನಾಗಿದೆ ಅದು ನೋಡೋ ನೋಡೋ ಪ್ರಯತ್ನ ಮಾಡ್ತಾ ಇದ್ವಿ. ಹೀಗಾಗಿ ಶಿಕ್ಷಕರು ಹೆಚ್ಚಿನ ಜವಾಬ್ದಾರಿ ತಗೊಂಡು ಇದು ಸರ್ಕಾರಿ ಕಾರ್ಯಕ್ರಮ ಅಂದಲ್ಲೇ ಮಕ್ಕಳಿಗೆ ಪರಿಸರ ಪ್ರಜ್ಞೆಯನ್ನು ಬೆಳೆಸೋ ಉದ್ದೇಶಕ್ಕೋಸ್ಕರ ಏನು.